ದಲಿತ ಸಂಘರ್ಷ ಸಮಿತಿಯ ಹಿರಿಯ ಹೋರಾಟಗಾರರು, ಸಂಚಿಕೆ ದಿನಪತ್ರಿಕೆಯ ಸಂಪಾದಕರು, ನೊಂದವರ ಧ್ವನಿ, ದಮನಿತರ ಹೃದಯಗಳಿಗೆ ಸ್ಪಂದಿಸಿ ದಲಿತರ ಪಾಲಿಗೆ ಸಮರ್ಥ ಹಾಗೂ ಜೀವಂತ ಉದಾಹರಣೆಯಾದವರು ಡಾಕ್ಟರ್ ಸಿ ಎಂ ಮುನಿಯಪ್ಪನವರು. ಕಾರ್ಯಕ್ರಮನ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಕರ್ನಾಟಕ ಜಾನಪದ ಅಕಾಡೆಮಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರಿಗೆ ಇಂದು ಅಭಿನಂದನಾ ಸಮಾರಂಭ ಏರ್ಪಡಿಸಿದ್ದೀರಿ. ಈ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ದಲಿತ ಸಂಘರ್ಷ ಸಮಿತಿಯ ಆರಂಭದ ಸಂಸ್ಥಾಪಕರಲ್ಲಿ ಒಬ್ಬರಾದ ಟಿ ವಿಜಯಕುಮಾರ್ರವರೇ, ಅದೇ ರೀತಿ ದಲಿತ ಚಳುವಳಿಯಲ್ಲಿ ಪ್ರಾರಂಭದಲ್ಲೇ ದಲಿತ ಚಳುವಳಿಗೆ ಬಂದು ದಲಿತ ಚಳುವಳಿಯಲ್ಲಿ ಕಟ್ಟಿದಂಥ ಮತ್ತೊಬ್ಬ ಹಿರಿಯರಾದ ಪಂಡಿತ್ ಮುನಿವೆಂಕಟಪ್ಪನವರೇ ಹಾಗೂ ದಲಿತ ಚಳುವಳಿಯ ವಿದ್ಯಾರ್ಥಿ ನಾಯಕರಾಗಿ ಪ್ರಾರಂಭದಲ್ಲಿ ಅತ್ಯಂತ ಯಶಸ್ವಿ ನಾಯಕರಾಗಿ ಈಗ ದಲಿತ ಪ್ರಜಾಸೇನೆಯ ಅಧ್ಯಕ್ಷರಾದ ಡಿ ಪಿ ಎಸ್ ಮುನ್ರಾಜ್ ಅವರೇ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಗೋಪಾಲ್ ಗೌಡ್ರೆ, ರೈತ ಚಳುವಳಿಯ ನಾಯಕರಾದ ಅಬ್ಣಿ ಶಿವಪ್ಪನವರೇ ಮತ್ತು ಕನ್ನಡ ಸಂಸ್ಕೃತಿಯ ಇಲಾಖೆಯ ಅಧಿಕಾರಿಗಳಾದ ವಿಜಯಲಕ್ಷ್ಮಿಯವರೇ, ಖ್ಯಾತ ಪತ್ರಕರ್ತರಾದ ಗಣೇಶ್ರವರೇ ಮತ್ತು ಮದ್ದೇರಿ ಮುನ್ರಾಡ್ ಮುನ್ರೆಡ್ಡಿಯವರೇ ಹಾಗೂ ಜಿಲ್ಲೆಯ ಎಲ್ಲ ಕಡೆಗಳಿಂದಲೂ ಬಂದಿರುವಂಥ ಕಲಾವಿದರೇ ಹಾಗೂ ಚಳುವಳಿಕಾರರೇ, ಈ ದಿವಸ ವೆಂಕಟಾಚಲಪತಿ ಮತ್ತು ಕೆಲವು ಗೆಳೆಯರು ಬಂದು ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರಿಗೆ ಅಭಿನಂದನೆ ಸಮಾರಂಭನ ಇಟ್ಕೋಬೇಕು ಅಂತಂದರು. ಶಿವಪ್ರಸಾದ್ ಇನ್ನೂ ಜೂನ್ ಹದಿಮೂರನೇ ತಾರೀಕು ಆತ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರೆ. ಇನ್ನೂ ಅಧಿಕಾರ ಸ್ವೀಕರಿಸಿ ಕೇವಲ ಎರಡು ತಿಂಗಳುಗಳು ಮಾತ್ರ ಆಗಿದೆ, ಏನು ಸಾಧನೆ ಮಾಡಿದ್ದಾರೆ ಅಂತಪ್ಪ ಅಭಿನಂದನೆ ಅಂತ ಅಂತ ಅಂದೆ. ಇಲ್ಲಣ್ಣ, ಎಲ್ಲ ಕಡೆನೂ ಕಲಾವಿದರು ಮಾಡಬೇಕು ಮತ್ತು ಕಲಾವಿದರು ಎಲ್ಲ ಪರಿಚಯಿಸಬೇಕು ಅಂತ ಈ ಸಮಾರಂಭನ ಏರ್ಪಡಿಸಿದ್ದಾರೆ. ಆದರೆ ಹಾಗಂತ ಶಿವಪ್ರಸಾದ್ ಅಭಿನಂದನೆಗೆ ಅರ್ಹರೇನ ಅಲ್ಲ ಅಂತಲ್ಲ, ಅವರು ನಿಜವಾಗಲೂ ಅರ್ಹರೇ, ಅಭಿನಂದನೆಗೆ ನಿಜವಾಗಲೂ ಅರ್ಹರೇ. ಈ ಈ ಜಾನಪದ ಪರಿಷತ್ ಈಗ ಬಂದಿರೋದು, ಆದರೆ ಅಂಥ ನೂರಾರು ಜಾನಪದ ಅಧ್ಯಕ್ಷರುಗಳು ಮಾಡಬೇಕಾದ ಕೆಲಸವನ್ನ ಆತ ಅರವತ್ತು ವರ್ಷದಲ್ಲಿ ಈಗಾಗಲೇ ಮಾಡಿದ್ದಾನೆ. ಅದಕ್ಕಾಗಿ ನಾವು ಅಭಿನಂದನೆ ಸಲ್ಲಿಸೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ಶಿವಪ್ರಸಾದ್ ಚಳುವಳಿ ಆಗ ಪ್ರಾರಂಭ ಆಗಿತ್ತು, ದಲಿತ ಚಳುವಳಿ. ಇವನು ಪಿ ಯು ಸಿ ಓದ್ತಾ ಇದ್ದ, ಆಗ ಪಿ ಯು ಸಿ ಓದ್ತಾ ಇದ್ದ. ಇವ್ ಇವ್ರ ಜೊತೆಯಲ್ಲಿ ಪಿಚ್ಚಳ್ಳಿ ಶ್ರೀನಿವಾಸು, ನಮ್ಮ ಎ ಕೆ ವೆಂಕಟೇಶು, ಕರ್ನಲ್ ನಾರಾಯಣಸ್ವಾಮಿ, ವೆಂಕಟಾಪು ಸತ್ಯಮ್ಮು, ಇವರೆಲ್ಲ ಆಗ ಪ್ರಾರಂಭದಲ್ಲಿ ಪಿ ಯು ಸಿಗೆ ಬಂದಿದ್ರು. ಇವರೆಲ್ಲರೂ ಕೂಡ ಏನು ಅತ್ಯಂತ ದೊಡ್ಡ ಶ್ರೀಮಂತರ ಕುಟುಂಬದಿಂದ ಮತ್ತು ದೊಡ್ಡ ಜಮೀನ್ದಾರರ ಕುಟುಂಬಗಳಿಂದ ಬಂದವರಲ್ಲ, ಏನು ಗತಿ ಇಲ್ಲದ ಕುಟುಂಬದಲ್ಲಿ ಬಂದಂಥವ್ರು ಇವರು, ಏನು ದಿಕ್ಕಿಲ್ದ ಕುಟುಂಬಗಳಿಂದ ಬಂದಂಥವ್ರು ಇವರೆಲ್ಲರೂ ಕೂಡ. ಆದರೆ ಆ ಇದು ಯಾವುದೋ ಲೋಕೇಶ್ದು ಒಂದು ಸಿನಿಮಾ ಬಂದಿತ್ತು, ಅದರಲ್ಲಿ ಒಂದು ಹಾಡು ಬಂದಿತ್ತು. ಅದು ಶಿವನ ಶಿವನ ಮೇಲೆ ಬಂತಂತ ಹಾಡು. ಅದು ಅದೇನೋ ಜಡಿಯಲ್ಲಿ ಆ ಥರದ್ದು ಏನೋ ಹಾಡು. ಅದನ್ನು ಈತ ಪಿ ಯು ಸಿನಲ್ಲಿದ್ದಾಗೇನೆ ಭಾರತ ದೇಶದಲ್ಲಿ ಮಹಾರಾಷ್ಟ್ರ ಮಣ್ಣಿನಲ್ಲಿ ಮೂಡಿ ಬಂದನ ನಮ್ಮ ಕಪ್ಪು ನೆಲದಲ್ಲಿ ಮೂಡಿ ಬಂದನ ನಮ್ಮ ಅಂಬೇಡ್ಕರ್ ಅಂತ ಆಗ ಒಂದು ಹಾಡು ಬರ್ದ. ಬಾಬನೊಲದಿದ್ರೆ ಭಯವಿಲ್ಲ ಅಂತ ಆ ಥರದ್ದು ಇದರಲ್ಲಿ ಒಂದು ಹಾಡು ಬರ್ದ. ಅಂದರೆ ಅವನು ಪ್ರಾರಂಭದಲ್ಲೇ ಆಗ ಇದಾಯ್ತ. ಇವತ್ತು ಕರ್ನಾಟಕದಲ್ಲಿ ನೋಡದ ಒಂದು ಕ್ಷಣ ಯಾವುದಾದ್ರೂ ಒಂದು ಘಟನೆನ ನೋಡಿದ್ರಂದ್ರೆ ಅದನ್ನೇ ಒಂದು ಹಾಡಾಗಿ ಕಟ್ಟಂಥ ಶಕ್ತಿ ಏನಾದರೂ ಇದ್ದರೆ ಅದು ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವ್ರಿಗೆ. ನಾನು ಇಲ್ಲಿ ಮತ್ತೊಂದು ಜ್ಞಾಪಿಸ್ತಾ ಜ್ಞಾಪಿಸ್ಕೊಳ್ತಾ ಇದ್ದೀನಿ. ಈ ಹುಣಸಿಕೋಟೆ ಕೇಸು, ಹುಣಸಿಕೋಟೆ ಅನಸೂಯಮ್ಮನ ಮೇಲೆ ಒಂದು ಅತ್ಯಾಚಾರ ಆಯಿತು ಹುಣಸಿಕೋಟೆಯಲ್ಲಿ. ಆಗ ನಾವೆಲ್ಲ ಹೀಗೆ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ವಿ, ಚರ್ಚೆ ಮಾಡ್ತಾ ಇದ್ರು. ಒಂದು ಕರಪತ್ರ, ಒಂದು ಮೆರವಣಿಗೆಗೆ ಒಂದು ಕರಪತ್ರ ಬರಿಬೇಕಾಗಿತ್ತು. ನಾನು, ಎನ್ ಮುನ್ಸ್ವಾಮಿ, ಕೋಟಿಗೆನಹಳ್ಳಿ ರಾಮಯ್ಯ, ವಿಜಯ್ ಕುಮಾರು, ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡ್ತಾ ಏನು ಕರಪತ್ರದಲ್ಲಿ ಏನು ಇರಬೇಕು ಅಂತ ಚರ್ಚೆ ಮಾಡ್ತಾರಂಥ ಸಂದರ್ಭದಲ್ಲಿ ನಮ್ಮ ಎನ್ ಮುನ್ಸ್ವಾಮಿ ಇದ್ದ ಅಲ್ಲೇ, ರಾಮಯ್ಯ ಇದ್ಕೊಂಡು ತೆಲುಗುದು ಒಂದು ಹಾಡಿದೆಯಲ್ಲ, ಅದು ಆ ಹಾಡ ಹಂಗೆ ಹಾಡು ಅಂತಂದ. ಅದನ್ನು ಅದು ಜನಾರ್ದನ್ ಅಂತ ಹಾಡು, ತೆಲಂಗಾಣದ ವರಂಗಲ್ಲು ಇದು ಜನಾರ್ದನ್ ಅಂತ. ಈ ಮುನ್ಸ್ವಾಮಿ ಒಂದು ಎರಡು ಸ್ಟ್ಯಾಂಜ ಆಡ್ದ. ಮುನ್ಸ್ವಾಮಿ ಎರಡು ಸ್ಟ್ಯಾಂಜ ಆಡ್ತಾನೆ. ರಾಮಯ್ಯ ಕೋಟಿ ಕೋಟಿ ಬಾಧೆಗಳಲ್ಲಿ, ಲಕ್ಷಾಂತರ ನೋವುಗಳಲ್ಲಿ ನೀ ಹುಟ್ಟಿ ಬೆಳೆದೆಯಮ್ಮ ನನ್ನ ತಂಗಿ ಅನಸೂಯ ಅಂತ ಅಲ್ಲೇ ರಾಮಯ್ಯ ರಾಮಯ್ಯ ಬರ್ದ. ಅಂದರೆ ಚಳುವಳಿ, ಯಾವುದೇ ಒಂದು ಚಳುವಳಿ ಜೀವಂತವಾಗಿದ್ದರೆ ಅಲ್ಲಿ ಸಾಂಸ್ಕೃತಿಕವಾಗಿ ಜೀವಂತವಾಗಿರ್ತದೆ ಅನ್ನೋದಕ್ಕೆ ಇದು ಸಾಕ್ಷಿ. ಚಳುವಳಿ ಎಲ್ಲಿ, ಸಂಘರ್ಷ ಎಲ್ಲಿರ್ತದೋ ಅಲ್ಲಿ ಸಾಂಸ್ಕೃತಿಕ ಸಾಂಸ್ಕೃತಿಕರಣ ಕೂಡ, ಸಾಂಸ್ಕೃತಿಕವಾಗಿ ಹಾಡುಗಳು, ಕವಿಗಳು, ಕಲಾವಿದರು ಎಲ್ಲರೂ ಜೀವಂತವಾಗಿರ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಕರ್ನಾಟಕದಲ್ಲಿ ದಲಿತ ಚಳುವಳಿಯನ್ನ ಆಕ್ಚುಲಿ ನಡೆಸಿದಂಥವರು ಈ ಸಾಂಸ್ಕೃತಿಕ ಯೋಧರೇ. ಇದು ಪಿಚ್ಚಳ್ಳಿ ಶ್ರೀನಿವಾಸ್ ಆಗಿರ್ಬೋದು, ಗೊಲ್ಲಹಳ್ಳಿ ಶಿವಪ್ರಸಾದ್ ಆಗಿರ್ಬೋದು, ಕರ್ನಲ್ ನಾರಾಯಣಸ್ವಾಮಿ ಆಗಿರ್ಬೋದು, ಮೊನ್ನೆ ತಾನೇ ತೀರ್ಕೊಂಡಂಥ ವೆಂಕಟಾಪು ಸತ್ಯಂ ಆಗಿರ್ಬೋದು, ಇವರೆಲ್ಲರೂ ಕೂಡ ಜೀವಂತವಾಗಿದ್ದು ಸ್ಟೂಡೆಂಟ್ಸ್ ಅವರೆಲ್ಲ ಚಿಕ್ಕ ಹುಡುಗರು, ಎಲ್ಲ ಪಿ ಯು ಸಿ ಓದ್ತಾರೋ ಅಂಥವ್ರು. ಆ ನಂತರ ಎರಡನೇ ಇವರು ಎಂಬತ್ತ ಒಂದು, ಎಂಬತ್ತು ಎರಡು, ಎಂಬತ್ತು ಮೂರರಲ್ಲಿ ಇವರು ಬಂದರು. ಆ ನಂತರ ಇನ್ನೊಂದು ತಂಡ ಮಾಲೂರಿನಿಂದ ಬಂತು. ಮಾಲೂರಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟರಲ್ಲಿ ದಲಿತ ಚಳುವಳಿಯ ಮುಖಾಂತರ ಬಂದಂಥವರು D R Rajappa, K Anand, Suggandahalli Muniraju ಇವರೆಲ್ಲ ಬಂದರು. ಅಂದರೆ ಅವರು ಎರಡನೇ ತಂಡವಾಗಿ ಎಂಬತ್ತ ಆರರಿಂದ ಆಚೆ ಅವರು ಬಂದರು, ಇವರು ಎಂಬತ್ತೊಂದರಲ್ಲೇ ಪ್ರಾರಂಭದಲ್ಲಿ. ಅಂದರೆ ಕರ್ನಾಟಕಕ್ಕೆ ಹಾಡುಗಳು ಇಲ್ಲೆಲ್ಲ ಕಲಾವಿದರಾಗಿರೋದ್ರಿಂದ ನಾನು ಇದನ್ನೇ ಹೆಚ್ಚು ಮಾತಾಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಪ್ರಾರಂಭದಲ್ಲಿ ದಲಿತ ಚಳುವಳಿ ಹುಟ್ಟಿದಾಗ ಸಿದ್ಧಲಿಂಗಯ್ಯನವರು ಒಲೆಮಾದಿಗರ ಹಾಡು ಬಂತು. ಸ್ವಲ್ಪ ನೀರು ಕೊಡಪ್ಪ. ಒಲೆ ಒಲೆಮಾದಿಗರ ಹಾಡು ಬಂತು. ಆ ಒಲೆಮಾದಿಗರ ಹಾಡಲ್ಲಿ ಜನಾರ್ದನ್, ಈಗ ಜನ್ನಿ ಜನ್ನಿ ಅಂತ ಕರ್ನಾಟಕದಲ್ಲಿ ಹೆಚ್ಚು ಪ್ರಚಾರದಲ್ಲಿರುವಂಥ ಜನ್ನಿಯವರು ಆಗ ಒಲೆಮಾದಿಗರ ಹಾಡುಗಳನ್ನು ಆಡ್ತಾ ಇದ್ರ. ಆಗ ಈ ಚಳುವಳಿಕಾರರು, ಈ ಹಾಡುಗಾರರು ಎಲ್ಲಿದ್ರೆ ಅಲ್ಲೇ ಹಾಡಾಡ್ತಾ ಇದ್ರು. ಒಂದು ಸಮಯ ಇಷ್ಟೊಂದು ಕೂಡ ವ್ಯರ್ಥ ಮಾಡ್ತಾ ಇರಲಿಲ್ಲ. ನಾವು ಯಾವುದಾದ್ರೂ ಊರಿಗೆ ಹೋಗ್ಬೇಕಾಗಿತ್ತಾ, ಆ ಬಸ್ಸುಗಳಲ್ಲಿ ಹೋಗೋವಾಗೇನೆ ಹಾಡುಗಳಾಡ್ತಾ ಇದ್ರು. ಅಂದ್ರೆ ಅಲ್ಲೇ ಬಸ್ಸುಗಳಲ್ಲೇನೆ ಹಾಡು ಆಡ್ತಾ ಇದ್ರೆ ಬಸ್ಸುಗಳಲ್ಲಿ ಇರೋರೆಲ್ಲ ಒಂಥರ ಆಲೋಚನೆ ಮಾಡ್ತಾ ಇದ್ರು. ಒಂದು ಯಾವುದೇ ಒಂದಿಷ್ಟು ಸಮಯ ಕೂಡ ವ್ಯರ್ಥ ಮಾಡ್ತಾ ಇರಲಿಲ್ಲ ಹಾಡುಗಾರರು. ಆಮೇಲೆ ಇವರು ಎಷ್ಟು ಚಳುವಳಿಗೆ ಜೀವ ತುಂಬಿದರು ಅನ್ನೋದಕ್ಕೆ ಇದೊಂದು ಸಾಕು. ಬಸ್ಸುಗಳಲ್ಲಿ ಹೋಗ್ತಾ ಇರುವಾಗ ಅಲ್ಲಿ ಕೂಡ ಒಂದು ನಿಮಿಷ ವ್ಯರ್ಥ ಮಾಡ್ತಾ, ಅಲ್ಲಿಯೂ ಕೂಡ ದಲಿತ ಸಂಘರ್ಷ ಸಮಿತಿಯ ಹಾಡುಗಳನ್ನ ಆಡ್ತಾರೋ, ಅಲ್ಲಿ ಕೂಡ ಆಲೋಚನೆ ಮಾಡೋಂಥದ್ರು. ಒಂದು ಸಾರಿ ನಾನು ಹೇಳ್ತೀನಿ, ದಾ ಧಾರವಾಡದಲ್ಲಿ ಧಾರವಾಡದಲ್ಲಿ ಅನಸೂಯಮ್ಮನ ಅತ್ಯಾಚಾರನ ಖಂಡಿಸಿ ಒಂದು ದೊಡ್ಡ ಮೆರವಣಿಗೆ ಧಾರವಾಡದಲ್ಲಿ ನಡೀತು. ಅಲ್ಲಿಗೆ ನಾನು, ಪ್ರಸಾದ್, ಪಿಚ್ಚಳ್ಳಿ ಶ್ರೀನಿವಾಸು ಇವರೆಲ್ಲರೂ ಹೋಗಿದ್ವಿ. ನಮಗೆ ಬರುವಾಗ ಬರೋಕ್ಕೆ ದುಡ್ಡಿರಲಿಲ್ಲ, ಬಸ್ಸಿಗೆ ಬರೋಕ್ಕೆ ದುಡ್ಡಿರಲಿಲ್ಲ. ಆಗ ಇವರೆಲ್ಲರೂ ಸೇರಿ ಪಿಚ್ಚಳ್ಳಿ, ಶಿವಪ್ರಸಾದ್ ಇವರೆಲ್ಲರೂ ಸೇರಿ ಹಾಡುಗಳಾಡಿದ್ರು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ. ನಮಗೆ ಹೆಚ್ಚು ಕಡಿಮೆ ಇನ್ನೂರು ಮುನ್ನೂರು ರೂಪಾಯಿ ಸಿಕ್ತು ಅವತ್ತು. ಎಲ್ಲ ಜನ ಹಾಡುಗಳು ಆಡಿದ ಮೇಲೆ ಈ ಥರ ನಮಗೆ ಕೋಲಾರಕ್ಕೆ ಹೋಗೋಕ್ಕೆ ನಮಗೆ ಬಸ್ ಚಾರ್ಜ್ ಇಲ್ಲ, ನಾವು ಇಂಥವರು, ನಮಗೆ ಈ ಥರ ಕೊಡಿ ಅಂತಂದರೆ ನಮಗೆ ಬಸ್ ಚಾರ್ಜ್ ಆಗಿ ಊಟಕ್ಕಾಗಿ ಇದಾಗೋಷ್ಟು ದುಡ್ಡು ಅಲ್ಲಿ ಸಿಕ್ತು. ಅಂದರೆ ಒಂದು ಚಳುವಳಿನ ಹೇಗೆ ನಾವು ಕಟ್ಟಿದ್ರೆ ಆ ದಿನಗಳಲ್ಲಿ ಅನ್ನೋದಕ್ಕೆ ದಯವಿಟ್ಟು ಎಲ್ಲರೂ ಯೂತ್ಸ್ ಇದ್ದೀರಿ, ಆಮೇಲೆ ಎಲ್ಲ ಹೆಣ್ಮಕ್ಳೆಲ್ಲ ಹೊಸಬರೆಲ್ಲ, ಒಂದು ಎಷ್ಟು ಕಷ್ಟ ಇವತ್ತು ಇಷ್ಟು ನಿಶ್ಚಿತವಾಗಿ ದಲಿತ ಜನಾಂಗ ಯಾವುದೇ ಗಲಾಟೆಗಳಿಲ್ಲದೆ, ಯಾವುದೇ ಇಲ್ದಿರ ತಲೆ ಎತ್ತಿ ನಿಲ್ತಾ ಇದ್ದೀರಿ ಅನ್ನೋದಕ್ಕೆ ಇದ್ರ ಹಿಂದ್ಗಡೆ ಯಾರ್ಯಾರು ಎಷ್ಟೆಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಎಷ್ಟು ಜನ ಇದಕ್ಕೆ ಬೆವರು ಸುರಿಸಿದ್ದಾರೆ. ಇವತ್ತು ಯಾಕೆ ಯುವ ಜನಾಂಗ ಇದ್ರ ಕಡೆ ಯೋಚನೆ ಮಾಡ್ತಾ ಇಲ್ಲ? ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಈ ಈ ಪ್ರಸಾದ್ ಅವನು ಒಂದು ನಿಮಿಷ ಸುಮ್ಮನೆ ಇರ್ತಾರಲ್ಲ, ಏ ಯಾವುದೇ ಒಂದು ಚಟುವಟಿಕೆಯಲ್ಲೇ ಇರ್ತದ್ದ. ಮರಸನಪಲ್ಲಿಯಿಂದ ಅಲ್ಲಿ ದಲಿತರದು ಭೂಮಿನ ದಲಿತರ ಭೂಮಿನ ಒಬ್ಬ ರಾಮಮೂರ್ತಿ ಅನ್ನೋನು ಕಿತ್ಕೊಂಡ್ಬಿಟ್ಟಿದ್ದ. ಏನು ಸಾರಾಯಿ ಕುಡಿಸಿ, ಬುರುಗಳು ತೆಗೆದುಕೊಟ್ಟು, ಕಳ್ಳೆಪುರಿ ತೆಗೆದುಕೊಟ್ಟು, ಈ ಥರದ್ದು ಮಾಡಿ ಮೂರು ಎಕರೆ ಎರಡು ಎಕರೆ ಸಾರಾಯಿ, ಒಂದು ಬಾಟ್ಲು ಸಾರಾಯಿಗೆ ಎರಡು ಎಕರೆ ಮೂರು ಎಕರೆ ನಾಲ್ಕು ಎಕರೆ ಈ ಥರ ವಂಚಿಸಿ ತೆಗೆದುಕೊಂಡಿದ್ದ. ಅಲ್ಲಿಂದ ಐವತ್ತೇಳು ಕಿಲೋಮೀಟ್ರ್ ಅದು. ಮೂರು ದಿನ ಕಾಲ ದಲಿತ ಸಂಘರ್ಷ ಸಮಿತಿ ಮರಸನಪಲ್ಲಿಯಿಂದ ಜಾಥಾ ಬಂತು. ಆ ಜಾಥಾದಲ್ಲಿ ಪ್ರಸಾದ ಆಡೋದ್ರ ಜೊತೆಗೆ ಮಿಮಿಕ್ರಿ ಮಾಡ್ತದ್ದ. ಮಿಮಿಕ್ರಿ ವಾಜಪೇಯಿ ಆಗ ಪ್ರಧಾನಮಂತ್ರಿ ಆಗಿದ್ದ. ಪ್ರಧಾನಮಂತ್ರಿ ಆಗಿಲ್ಲ, ವಿರೋಧ ಪಕ್ಷದ ನಾಯಕನಾಗಿ ಕೋಲಾರಕ್ಕೆ ಬಂದಿದ್ದ. ಕೋಲಾರಕ್ಕೆ ಬಂದಿದ್ದಾಗ ಅವನು ಪ್ರಧಾನ ಆತ ಹೇಗೆ ಮಾತಾಡಿದ ಅನ್ನೋದನ್ನ ಈತ ನಾವು ಬರಬೇಕಲ್ಲ, ಬರೋವಾಗ ಬೇಸರ ಆಗ್ತಾ ಇತ್ತು, ಅದು ಕೆಲವ್ರಿಗೆ ಆಯಾಸ ಆಗ್ತಾ ಇತ್ತು. ಇದನ್ನೆಲ್ಲ ಕಳೆಯೋದಕ್ಕೆ ವಾ ವಾಜಪೇಯಿದು ಮಿಮಿಕ್ರಿ ಮಾಡ್ದ. ಅಂದರೆ ವಾಜಪೇಯಿ ಅವತ್ತು ವಿರೋಧ ಪಕ್ಷದ ನಾಯಕ ಇಂದಿರಾ ಗಾಂಧಿನ ಟೀಕಿಸಿ ಒಂದು ಭಾಷಣ ಮಾಡಿದ್ದ. I M ಎಫ್ನಿಂದ ಸಾಲ ತರ್ತಾ ಇದ್ದಾರೆ ಆ ಆ ಸಂದರ್ಭದಲ್ಲಿ ಅದನ್ನು ಇವನು ಭಾಷಣ ಮಾಡ್ತಾ ಮಿಮಿಕ್ರಿ ಮಾಡ್ದ. ಅಂದರೆ ಆಯಾಸ ಇದು ಎಲ್ಲ ಕಳೆದೋಗ್ತಾ ಇತ್ತು. ಅಂದರೆ ಹಾಡುಗಳ ಜೊತೆಗೆ ಕವಿನೂ ಹೌದು, ಕಲಾವಿದನೂ ಹೌದು, ಹಾಡುಗಾರನೂ ಹೌದು ಪ್ರಸಾದ್. ಆಮೇಲೆ ಇಲ್ಲಿ ಎಲ್ಲರೂ ಕಲಾವಿದರಿದ್ದೀರಿ, ಆಮೇಲೆ ಎಲ್ಲರೂ ಕಲಾವಿದರಿದ್ದೀರಿ. ನಾನು ನಿಮಗೊಂದು ಕಿವಿ ಮಾತು ಹೇಳ್ತೀನಿ. ನಿಮಗೆ ಹಾಡುಗಾರರಿಗೆ ಈಗ ಇಲ್ಲಿ ನಮ್ಮ ಯಾರ ರವಿ ಆಡ್ದ, ಯಲ್ಲಪ್ಪ ಆಡ್ದ, ಆಮೇಲೆ ಮಂಜು ಆಡ್ದ, ನೀವೆಲ್ಲರೂ ಕೂಡ ನಿಮಗೆ ಹಾಡು ದಾಟಿ ಗೊತ್ತಿರ್ತದೆ, ಅದರ ಲಯ ಗೊತ್ತಿರ್ತದೆ. ನೀವು ಅಕ್ಷರಗಳು ತುಂಬಬೇಕು. ಅಕ್ಷರಗಳು ತುಂಬಿದರೆ ಹಾಡಾಗ್ತದೆ. ಆದರೆ ಅಕ್ಷರಗಳು ತುಂಬಬೇಕಾದ್ರೆ ನೀವು ನಿರಂತರ ಅಧ್ಯಯನ ಮಾಡಬೇಕು.
ಕಲಾವಿದರು ನಿರಂತರ ಅಧ್ಯಯನ ಮಾಡಿದಾಗ ನಿಮಗೆ ಬೇರೆ ಬೇರೆ ಇವು ವಿಚಾರಗಳು ಒಳಿತವೆ. ಆಗ ನೀವು ನೀಟಾಗಿ ಹಾಡು ಬರೀಬೋದು. ನಮ್ಮ ಕೈಯಲ್ಲಿ ಹಾಡು ಬರೆಯೋಕ್ಕಾಗಲ್ಲ, ಹಾಡುಗಾರರಿಗೆ ಬಹಳ ಸುಲಭ. ಅದನ್ನು ನಿರಂತರ ನೀವು ಅಧ್ಯಯನ ಮಾಡಿದ್ದಾದರೆ, ಏಕಾಗ್ರತೆ ನಿಮ್ಮಲ್ಲಿ ಇರೋದಾದರೆ, ಈ ನೀವು ಸುಲಭವಾಗಿ ಹಾಡುಗಾರರ ಜೊತೆಗೆ ಕವಿಗಳು ಆಗ್ಬೋದು, ಕಲಾವಿದರು ಆಗ್ಬೋದು. ದಯವಿಟ್ಟು ಈ ಕಡೆ ಆಲೋಚನೆ ಮಾಡ್ರಿ. ಯಾಕಂದರೆ ನಿಮ್ಮ ಮನಸ್ಸಿನಲ್ಲಿ, ಯಾರ್ಯಾರ ಮನಸ್ಸಿನಲ್ಲಿ ಎಂಥ್ಯಾವುದು ವಿಚಾರಗಳಿರುತ್ತೋ ಗೊತ್ತಿರಲ್ಲ. ಒಳ್ಳೆ ಹಾಡುಗಳು ಬರ್ತವೆ ನಿಮ್ಮಿಂದ. ಆ ಆ ಕಡೆ ಪ್ರಯತ್ನ ಮಾಡ್ರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾವು ಕೇವಲ ಏಳೆಂಟು ಜನ ಮಾತ್ರನ ಇಡೀ ಕರ್ನಾಟಕದಲ್ಲಿ, ಸಿದ್ಧಲಿಂಗಯ್ಯ, ಬಿ ಕೃಷ್ಣಪ್ಪ, ದೇವನೂರು ಮಹಾದೇವ, ಗೋವಿಂದಯ್ಯ, ಗಿರಿಯಪ್ಪ, ದೇವಯ್ಯ ಅರ್ವೆ, ಓ ಶ್ರೀಧರನ್, ಚಂದ್ರಪ್ರಸಾದ್ ತ್ಯಾಗಿ, ಎಂ ಡಿ ಗಂಗಯ್ಯ, ನಮ್ಮ ಎನ್ ವೆಂಕಟೇಶ್, ಎನ್ ಮುನ್ಸ್ವಾಮಿ, ಶಿವಣ್ಣ, ಈ ಥರ ಕೆಲವರೇ. ಅವತ್ತು ಯಾರೂ ಇರಲಿಲ್ಲ. ನಾವು ಕೆಲವರೇ ಸೇರಿಕೊಂಡು ದಲಿತ ಚಳುವಳಿಯನ್ನು ಆಗ ಮುನ್ನಡೆಸಿದ್ವಿ. ಹಣ ಇರಲಿಲ್ಲ, ನಮ್ಮ ಹತ್ರ ಅಧಿಕಾರ ಇರಲಿಲ್ಲ, ಏನೂ ಇರಲಿಲ್ಲ. ಆದರೆ ನೈತಿಕವಾಗಿ ನಾವೆಲ್ಲರೂ ಕೂಡ ನೈತಿಕವಾಗಿ ನಮಗೆ ಬಲ ಇತ್ತು. ಅಂದರೆ ನೈತಿಕವಾದ ಬಲ ಅಂದರೆ ಏನು? ನಾನು ಆಗಲೇ ಹೇಳಿದ್ನಲ್ಲ, ಯಾರೋ ಹತ್ರ ಒಬ್ಬರ ಹತ್ರ ದುಡ್ಡು ಕೇಳಿದರೆ ತಪ್ಪು, ಅಥವಾ ಅವರು ಇವರಿಂದ ಕಿತ್ತ ಜೋಬ್ನಿಂದ ಕಿತ್ತರೆ ತಪ್ಪು. ಆದರೆ ನಾವು ನಿಜವಾಗಿ ಈ ಥರ ಮಾಡ್ತಾ ಇದ್ದೀವಿ ಅಂತ ನೇರವಾಗಿ ಜನರಿಗೆ ಹೇಳಿ ಅವರಿಂದ ದುಡ್ಡು ತೆಗೆದುಕೊಳ್ಳೋದು ಅದು ನೈತಿಕ. ಇದು ಯಾವುದೇ ತಪ್ಪು ಕೆಲಸ ಮಾಡದೇ ಇರೋದು ನೈತಿಕ. ಇದು ನಮಗೆ ಚಳುವಳಿಕಾರರಿಗಾಗಲಿ ಕದರ ಕಲಾವಿದರಿಗಾಗಲಿ ಇದು ನೈತಿಕ ಶಕ್ತಿ ನಮ್ಮಲ್ಲಿ ಉಳಿಸ್ಕೋಬೇಕಾಗಿದೆ. ಆಮೇಲೆ ಪ್ರಾರಂಭದಲ್ಲಿ ಅಂಥ ಹಾಡುಗಳು ಇರಲಿಲ್ಲ. ಸಿದ್ಧಲಿಂಗಯ್ಯನವರ ಒಲೆಮಾದಿಗರ ಹಾಡು ಜೊತೆಗೆ ಎನ್ ವೆಂಕಟೇಶ್, ನಮ್ಮ ಚಿಂತಾಮಣಿ ಎನ್ ವೆಂಕಟೇಶು ಆಂಧ್ರದಿಂದ ತೆಲುಗು ಹಾಡುಗಳನ್ನು ತಂದ. ಅವಾಗ ಹಾಡುಗಳನ್ನು ತಂದ. ಆ ಹಾಡುಗಳನ್ನ ಕೋಟಿಗನಹಳ್ಳಿ ರಾಮಯ್ಯ ಕನ್ನಡಕ್ಕೆ ಅನುವಾದ ಮಾಡ್ದ. ನಮಗೆ ಕೋಲಾರ ಜಿಲ್ಲೆಯಲ್ಲಿ ತೆಲುಗು ನಡೆದೋಗ್ತಾ ಇತ್ತು. ಆದರೆ ರಾಜ್ಯದ ಇತರ ಕಡೆ ಕನ್ನಡಕ್ಕೆ ಹಾಡುಗಳು ಬೇಕಾಗಿ ಅಲ್ಲಿ ತೆಲುಗು ಬರ್ತಾರಲ್ಲ, ಧಾರವಾಡ ಆಗಲಿ, ಬೆಳಗಾಂ ಆಗಲಿ, ಗುಲ್ಬರ್ಗ ಆಗಲಿ, ಹಾಸನ, ಮಂಗ್ ಚಿಕ್ಕಮಗಳೂರು, ಮೈಸೂರು ಈ ಕಡೆಯಲ್ಲಿ ತೆಲುಗು ಬರ್ತಾರಲ್ಲ. ಅದರಿಂದ ರಾಮಯ್ಯ ಕನ್ನಡಕ್ಕೆ ಎಲ್ಲ ತೆಲುಗು ಹಾಡುಗಳನ್ನ ಇದು ಮಾಡಿಕೊಟ್ಟ. ಇವತ್ತು ನೋಡಿ, ಇಡೀ ಕರ್ನಾಟಕದಲ್ಲಿ ಆಗಲಿ ಇಡೀ ದೇಶದಲ್ಲಿ ಇವತ್ತು ಏನಾದ್ರು ಸಂಚಲನ ಉಂಟು ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ಇಡೀ ದೇಶದಲ್ಲಿ ಮಾತಾಡ್ತಾ ಇರೋದು ದಲಿತ ಜನಾಂಗದಿಂದ ಬಂದ ಅಕ್ಷರ ವಂಚಿತರ, ಸಾವಿರಾರು ವರ್ಷಗಳಿಂದ ಅಕ್ಷರ ವಂಚಿತರಾಗಿದ್ದಂಥ ದಲಿತ ಸಮುದಾಯ ಸಮುದಾಯ ಈಗ ಮಾತಾಡೋಕೆ ಶುರು ಮಾಡಿದೆ. ಅದು ಹಾಡುಗಳ ಮುಖಾಂತರ, ಅದು ಕವಿ, ಅದು ಕಾವ್ಯದ ಮುಖಾಂತರ ಈಗ ಮಾತಾಡೋಕೆ ಶುರುವಾಗ್ತದೆ. ಅದು ಒಂಥರ ಸಂಚಲನ ಇವತ್ತು ದೇಶದಲ್ಲಿ. ಇವತ್ತು ತೆಲಂಗಾಣ ಒಂದು ಹೋರಾಟ ನಡೆಸಿದಂಥ ದಲಿತರೇ, ಅದು ಗದ್ದರ್ ಆಗ್ಬೋದು, ಜಯರಾಜ್ ಆಗ್ಬೋದು, ಗೋರಂಟಿ ವೆಂಕಣ್ಣ ಆಗ್ಬೋದು, ಗೂಡ ಗೂಡ ಅಂಜಯ್ಯ ಆಗ್ಬೋದು, ಇಡೀ ತೆಲಂಗಾಣ ಮೂವ್ಮೆಂಟ್ ಇವತ್ತು ತೆಲ ತೆಲಂಗಾಣ ಮತ್ತು ಆಂಧ್ರ ಸಪ್ರೇಟ್ ಆಗಬೇಕಾದ್ರೆ ಅದರ ಮುಂದೆ ನಿಂತು ನಡೆಸಿದಂಥವರು ದಲಿತ ಕಲಾವಿದರು ಮತ್ತು ದಲಿತ ಕವಿಗಳು, ಕಲಾವಿದರು. ಇವತ್ತು ಕರ್ನಾಟಕದಲ್ಲಿ ಯಾವುದೇ ಇವತ್ತು ಹಾಡುಗಳು ಯಾವ್ದಾದ್ರು ಹೊಸದಲ್ಲಿ, ಅದು ಪ್ರಕೃತಿ ಮೇಲೆ ಆಗ್ಬೋದು, ಅದು ಚಳುವಳಿಗಳ ಮುಖಾಂತರ ಆಗ್ಬೋದು, ಹೋರಾಟಗಳ ಯಾವುದೇ ಹಾಡುಗಳು ಬರಬೇಕಾದ್ರೂ ಅದು ಅಕ್ಷರ ಸಾವಿರಾರು ವರ್ಷಗಳಿಂದ ಅಕ್ಷರ ವಂಚಿತರಾಗಿದ್ದ ಈ ದಲಿತ ಜನಾಂಗ ಇವತ್ತು ಮಾತಾಡೋಕೆ ಶುರುವಾಗಿದೆ. ದಲಿತ ಜನಾಂಗ ಇವತ್ತು ಮಾತಾಡೋಕೆ ಶುರುವಾಗಿದೆ. ಅದರಿಂದ ಮುಂದೆ ಎಲ್ಲ ಎಲ್ಲ ಇದನ್ನು ರಕ್ಷಿಸೋದು ಕೂಡ ಈ ದಲಿತ ಜನಾಂಗ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ಇವತ್ತು ಯುವಕರಿದ್ದೀರಿ, ಕಲಾವಿದರಿದ್ದೀರಿ, ಎಲ್ಲರೂ ಕೂಡ ಇದಕ್ಕೆ ಸಿದ್ಧರಾಗಬೇಕಾಗಿದೆ. ಇವತ್ತು ಹಾಡು ಬರೆಯೋದು ಕಷ್ಟ ಅಲ್ಲ, ಕಾವ್ಯ ಬರೆಯೋದು ಕಷ್ಟ ಅಲ್ಲ, ಆದರೆ ಅದಕ್ಕೆ ಶಿಸ್ತು ಬೇಕು, ನಿರಂತರ ಅಧ್ಯಯನ ಬೇಕು. ಒಂದು ಉದಾಹರಣೆ ನಾನು ಹೇಳ್ತೀನಿ, ಅದು ಹೇಗೆ ಸಾಧ್ಯ ಅನ್ನೋದಕ್ಕೆ. ನಾನು ಎರಡು ಸಾವಿರದ ನಾಲ್ಕರಲ್ಲಿ ನಾನು ಬರಿಬೇಕು ಅಂತ ಅನ್ನಿಸ್ತು ನನಗೆ. ಅಂದರೆ ನನ್ನ ಆತ್ಮಕತೆ, ದಲಿತ ಆತ್ಮಕತೆ, ದ ದಸಂಸ ಆತ್ಮಕತೆ ಬರಿಬೇಕು ಅಂತ ನನಗೆ ಅನಿಸ್ತು. ಬರೆಯೋಕೆ ಕೂತ್ಕೊಂಡ್ರೆ ನನಗೆ ಬರೆಯೋಕ್ಕೆ ಬರಲಿಲ್ಲ, ಬರೆಯೋಕ್ಕೆ ಬರಲಿಲ್ಲ. ಆಗ ನಾನು ರಾಮಯ್ಯ ಹತ್ರ ಹೇಳಿದೆ, ಕೆ ರಾಮಯ್ಯ, ಕೋಟಿಗನಹಳ್ಳಿ ರಾಮಯ್ಯ ಹತ್ರ ಬರಿಬೇಕು ಅಂತ. ಬರೀ, ಆದರೆ ಅದಕ್ಕೆ ಮೊದಲು ಇವು ಓದು ಅಂತ ನನಗೆ ಉಚಲ್ಯ ಅಂತ ಮರಾಠಿದು, ಆಮೇಲೆ ಅಕ್ರಮ ಸಂತಾನ ಅಂತ ಒಂದು ಪುಸ್ತಕ, ಗಬಾಳ ಅಂತ ಈ ಮೂರು ಪುಸ್ತಕಗಳು ಕೊಟ್ಟರು. ಆಮೇಲೆ ನಾನು ಅದನ್ನು ಓದಿದೆ. ಅದನ್ನು ಓದಿದ ಮೇಲೆ ನನಗೆ ಯಾಕೆ ಬರಿಬೇಕು ಅಂತ ಅನ್ನಿಸ್ತು.
ಹೇಗೆ ಬರಿಬೋದು, ಲೈನ್ ಹೆಂಗೆ ಮಾಡ್ಬೋದು, ವಾಕ್ಯ ಹೆಂಗೆ ಮಾಡ್ಬೋದು ಅಂತ. ಹಾಗೆ ನಾನು ಇನ್ನು ಮುಂದೆ ಯಾವ್ಯಾವ ಆತ್ಮಕಥೆಗಳಿವೆ ಅನ್ನೋದನ್ನು ಎಲ್ಲ ಒಂದು ಸಾರಿ ತಿರುವಾಗ್ತಾ ಹೋಗ್ತಾ ಕರ್ನಾಟಕದ ಮತ್ತು ಮರಾಠಿ ಆತ್ಮಕಥೆಗಳನ್ನ ನಾನು ಓದ್ತಾ ಹೋದಂಗೆಲ್ಲ ನನಗೆ ಬರೀ ಇವತ್ತು ನಿರಂತರವಾಗಿ ಬರೀತಾ ಇದ್ದೀನಿ. ಕರ್ನಾಟಕದ ದಲಿತ ಚಳವಳಿ ಮತ್ತು ನನ್ನ ಜೀವನ ನಾನು ಹೇಗೆ ನಡೆದು ಬಂದಿದ್ದೆ ಅಂತ ಈಗ ಆರುನೂರು ಪುಟಗಳಾಗಿದೆ. ಏನೋ ಬರೆಯೋಕ್ಕೆ ಬರೆದಂಥ ನನಗೆ ಏನೋ ಬರೆಯೋಕ್ಕೆ ಕೈ ಆಡ್ತಲ್ಲ, ಪೆನ್ನೇ ಹೋಗ್ತಾ ಇಲ್ಲ ಅಂತ ಇವತ್ತು ಆರುನೂರು ಪುಟಗಳಿದೆ, ಇನ್ನೂ ಇನ್ನೂರು ಪುಟಗಳು ಬರಿಬೇಕಾಗಿದೆ. ಆದ್ದರಿಂದ ಎಂಥವ್ರಿಗೂ ಕೂಡ ಏನೂ ಅಸಾಧ್ಯ ಇಲ್ಲ. ಇನ್ನು ನಂದು ಒಂದು ಎರಡು ಮೂರು ತಿಂಗಳಲ್ಲಿ ಇದು ಪುಸ್ತಕ ಕೂಡ ಬರೀತದೆ. ಇವಾಗ ನಾನು ಏನೇನು ಮಾತಾಡಿದ್ದೀನೋ ಇದೆಲ್ಲ ಕೂಡ ಆ ಪುಸ್ತಕದಲ್ಲಿ ಇದೆ. ದಯವಿಟ್ಟು ಇಲ್ಲಿ ಸುಮಾರು ಜನ ಯುವಕರು ಇದ್ದೀರಿ, ನಾನು ಒಂದು ನಿಮ್ಮಲ್ಲಿ ವಿನಂತಿ, ದಯವಿಟ್ಟು ಎಲ್ಲರೂ ಓದಬೇಕು, ನಿರಂತರ ಅಧ್ಯಯನ ಮಾಡಬೇಕು, ಬೇರೆ ಬೇರೆ ವಿಚಾರಗಳನ್ನು ನಿಮಗೇನು ಅನಿಸ್ತದೋ ಅದನ್ನು ಬರಿಬೇಕು ಬರಿಬೇಕು. ನಾವು ಬರೆದಿದ್ದೆಲ್ಲ ಸಾಹಿತ್ಯನೇ. ನಮಗೆ ಇವಾಗ ನಮಗೆ ಫೀಸ್ ಕಟ್ಟಕ್ಕೆ ನಮ್ಮ ಅಕ್ಕನೋ ತಂಗಿನೋ ಎರಡು ರೂಪಾಯಿ ಕೊಟ್ಟಿರ್ತಾರೆ. ಇವಾಗ ನಾವು ಓದುವಂಥ ಸಂದರ್ಭದಲ್ಲಿ ಅದು ಎಲ್ಲೂ ದಾಖಲೆ ಆಗಿಲ್ಲ, ಅದಕ್ಕೆ ಮೌಲ್ಯ ಇದೆ. ಅವರು ಬೆವರು ಸುರಿಸಿ ನಮ್ಮನ್ನ ಓದಿಸಿದ್ದಾರೆ, ಅದು ಸಮಾಜಕ್ಕೆ ತಿಳಿಬೇಕು, ತಿಳಿಬೇಕು. ಅದು ಸಾಹಿತ್ಯ. ಕನ್ನಡ ಸಾಹಿತ್ಯದಲ್ಲಿ ಈ ಥರ ಸಾಹಿತ್ಯ ಎಲ್ಲೂ ಇಲ್ಲ. ನೀವೆಲ್ಲರೂ ಮಾತಾಡೋದು, ನೀವೆಲ್ಲರೂ ಬರೆಯೋದಾದರೆ ಅದು ಒಳ್ಳೆ ಕನ್ನಡ ಸಾಹಿತ್ಯಕ್ಕೆ ಒಳ್ಳೆ ಸಾಹಿತ್ಯ ಆಗ್ತದಂತ ಹೇಳ್ತಾ, ಶಿವಪ್ರಸಾದ್ ಮೇಲೆ ಬಹಳ ಭರವಸೆ ಇಟ್ಟಿದ್ದಾರೆ. ಜಾನಪದ ಅಧ್ಯಕ್ಷನಾಗಿ ಇವರೆಲ್ಲರಿಗೂ ಕೂಡ ನಿನ್ನ ಕೈಲಲ್ಲಿ ಏನೇನಾಗುತ್ತೋ, ಈ ಇನ್ನು ಎರಡು ವರ್ಷ ಇರ್ತದೋ ಮೂರು ವರ್ಷ ಇರ್ತದೋ ಗೊತ್ತಿಲ್ಲ, ಎಲ್ಲ ನೆರವನ್ನು ಇವರಿಗೆ ಒದಗಿಸ್ಕೊಡು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.